ನೂರಕ್ಕೆ ನೂರು ಭಾಗ ಆಗುವಂತ ಅವಕಾಶಗಳಿದೆ ಸರ್. ನೂರಕ್ಕೆ ನೂರು ಭಾಗ ಆಗುವಂತ ಅವಕಾಶ ಇದೆ ಸರ್. ಆಗ್ಲಿ ಬಿಡಿ ಸರ್. ಯಾವ್ಯಾವ್ದೋ ಜಿಲ್ಲೆಯವ್ರು ಮಾಡಿದ್ದೀವಿ, ನಮ್ಮ ರಾಮನಗರವರು, ನಮ್ಮ ಜಿಲ್ಲೆಯವರು, ನಮ್ಮೂರ್ ಮಗ, ನಮ್ಮ ಮನೆ ಮಗ, ನಮ್ಮವನು, ನಮ್ಮ ನಮ್ಮ ನೈಬರು, ಆಗ್ಲಿ ಬಿಡಿ ಸರ್.
ಅಲ್ಲ ಸರ್, ಈ ಟರ್ಮಲ್ಲಿ ಆಗ್ಬೋದಾ ಸರ್?
ಅಯ್ಯೋ
ಈ ಟರ್ಮಲ್ಲಿ ಆಗ್ತಾರ?
ಆಗ್ಲಿ ಅಂತ ಆಸೆ ನನಗೆ, ನನ್ನ ವೈಯಕ್ತಿಕ ನಾಳೆನೇ ಆಗ್ಲಿ ಅಂತ ಆಸೆ ಸರ್. ಪಕ್ಷ ಯಾವ ತೀರ್ಮಾನ ಮಾಡ್ತದೆ, ಹೈಕಮಾಂಡ್ ಇದೆ ನಮ್ಮಲ್ಲಿ, ನಿಮ್ಗೆ ಗೊತ್ತು ನಿಮ್ಗೆ. ನಾನು ನನ್ನ ತೀರ್ಮಾನ ಅಲ್ವಲ್ಲ, ಏ ನಾವು ಐದು ಜನ ಸೇರಿ ತೀರ್ಮಾನ ಮಾಡು ತೀರ್ಮಾನ ಮಾಡಿ ಏನೋ ಮಾಡ್ಬಿಡ್ಬೋದು. ನಮ್ಮಲ್ಲಿ ಇಲ್ವಲ್ಲ ಸರ್, ನಮ್ಮಲ್ಲಿ ಒಂದು ಹೈಕಮಾಂಡ್ ಇದೆ, ಪಕ್ಷ ಅನ್ನೋದಿದೆ, ಅವ್ರು ತೀರ್ಮಾನ ಮಾಡ್ತಾರೆ ಸರ್. ನನ್ನ ಆಸೆ ಕೇಳ್ಕೊಂಡು ನನ್ನ ಇಷ್ಟ ಕೇಳ ಇಷ್ಟ ಕೇಳ್ಕೊಂಡು ಮಾಡೋಂಥ ವ್ಯವಸ್ಥೆ ನಮ್ಮಲ್ಲಿಲ್ಲ.
ನೀವು ಎಂ ಎಲ್ ಸಿ ಆಗಿದ್ದೀರಿ, ಆ ಕಾರಣಕ್ಕೋಸ್ಕರ ಕೇಳ್ತಾ ಇದ್ದೀವಿ. ನೀವೇನಾದ್ರೂ ಹೈಕಮಾಂಡ್ಗೆ ಒತ್ತಾಯ ಮಾಡ್ತೀರಾ?
ನೂರಕ್ಕೆ ನೂರು ಭಾಗ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಲಿ ಅಂತ ಆಶಿಸ್ತೀನಿ. ಶಿವಕುಮಾರ್ ಪರನೂ ಇದೆ, ಶಿವಕುಮಾರ್ ಮಾಡ್ಬೇಕು ಅಂತಲೂ ಹೇಳ್ತೀನಿ. ಕಷ್ಟಪಟ್ಟವ್ರು ಆಗ್ಲಿ ಬಿಡಿ ಸರ್. ಯಾರ್ಯಾರೋ ಬಂದು ಹೆಂಗಂಗ ಆಗ್ಬಿಟ್ಟವ್ರೆ ಹಿತ್ಲ ಬಾಗ್ಲಿಂದ, ಇಂಥವ್ರು ಅಂಥವ್ರು ಅಂತ ಹೇಳಲ್ಲ ನಾನು. ಹಿತ್ಲ ಬಾಗ್ಲಿಂದ ಆಗಿದ್ರೆ ಎಷ್ಟು ಜನ ಇಲ್ಲ ಕರ್ನಾಟಕದಲ್ಲಿ ಸರ್? ಒಬ್ರು ಇಬ್ರಲ್ಲ ಅಲ್ಲ ಸರ್.
ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವರು ಬೇರೆ ಪಕ್ಷದಿಂದ ಬಂದವರು ಸಿಎಂ.
ನಾನು ಸರ್ ಸಿದ್ದರಾಮಯ್ಯನವ್ರು ಹೋರಾಟ ಸಿದ್ದರಾಮಯ್ಯನವ್ರು ಹೋರಾಟ ಬೇಡ ಸರ್. ಸುಮಾರು ಜನ ಎಲ್ಲೆಲ್ಲಿಂದನೋ ಹೆಂಗೆ ಬಂದು ಆಗ್ಲಿಲ್ಲ ಸರ್ ರಾಜ್ಯದಲ್ಲಿ. ಎಷ್ಟು ಜನ ಆಗ್ಲಿಲ್ಲ ಸರ್?
ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವರು ಒಬ್ರು ಸರ್.
ಸಿದ್ದರಾಮಯ್ಯ ಸಿದ್ದರಾಮಯ್ಯ ಹೋರಾಟದಿಂದ ಆಗಿರೋರು ಸರ್.
ಅಲ್ಲ,
ಸಿದ್ದರಾಮಯ್ಯನವ್ರ ಲೆಕ್ಕ ನೀವು ಸಿದ್ದರಾಮಯ್ಯನವ್ರು ದೇವೇಗೌಡರ ಹತ್ರ.
DK ಶಿವಕುಮಾರ್ ಈ ರಾಜ್ಯದ ಮುಖ್ಯಮಂತ್ರಿ ಆಗ್ಬೇಕು, DK ಶಿವಕುಮಾರ್ ಈ ರಾಜ್ಯದ ಮುಖ್ಯಮಂತ್ರಿ ಆಗ್ಬೇಕು. ಎಂ ಎಲ್ ಸಿ ಪುಟ್ಟಣ್ಣನವರು ಪ್ರೆಸ್ ಮೀಟ್ ಮಾಡಿ ಬಹಿರಂಗವಾಗಿ ಹೇಳಿದ್ದಾರೆ, DK ಶಿವಕುಮಾರ್ ಈ ರಾಜ್ಯದ ಮುಖ್ಯಮಂತ್ರಿ ಆಗ್ಬೇಕು. ಏನು ಚುನಾವಣಾ ರಿಸಲ್ಟ್ ಬಂತು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ, ಏನು ದೆಹಲಿನಲ್ಲಿ ನಡೆದಂತಹ ವಿದ್ಯಮಾನಗಳು ಚರ್ಚೆಗಳಲ್ಲಿ ಅವತ್ತೇ ಡಿ ಕೆ ಸುರೇಶ್ ಅವರು ಹೇಳಿದ್ರು, ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ಬೇಕು ಅಂತ ನೇರವಾಗಿ ಹೇಳಿದ್ರು. ಅಲ್ಲಿ ಏನು ಸಂಧಾನ ಆಗಿದೆಯೋ, ಏನು ಮಾತುಕತೆ ಆಗಿದೆಯೋ, ಫಿಫ್ಟಿ ಫಿಫ್ಟಿ ಆಗಿದೆಯೋ, ಲೋಕಸಭಾ ಚುನಾವಣೆಯ ನಂತರ ಡಿ ಕೆ ಶಿವಕುಮಾರ್ ಅವರನ್ನ ಮುಖ್ಯಮಂತ್ರಿ ಮಾಡ್ತೀವಿ ಅಂತ ಹೇಳಿದ್ರು. ಆ ಸಮಯದಲ್ಲಿ ಅದನ್ನ ಶಮನಗೊಳಿಸಿ ಉಪ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಉಪಮುಖ್ಯಮಂತ್ರಿಯಾಗಿ ಡಿ ಕೆ ಶಿವಕುಮಾರ್ ಅವರನ್ನ ಆಯ್ಕೆ ಮಾಡಿ ಸಚಿವ ಸಂಪುಟವನ್ನ ರಚನೆ ಮಾಡಿ ಸರ್ಕಾರ ರಚನೆ ಮಾಡಿ ಒಂದು ವರ್ಷ ಆಗಿದೆ. ಲೋಕಸಭಾ ಚುನಾವಣೆಯು ಸಹ ರಿಸಲ್ಟ್ ಬರ್ತಾ ಇದೆ. ಇನ್ನು ಜೂನ್ ನಾಲ್ಕನೇ ತಾರೀಕು ರಿಸಲ್ಟ್ ಬರುತ್ತೆ. ರಿಸಲ್ಟ್ ಬಂದಾದ ನಂತರ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ಬೇಕು. ಇದರ ಒಬ್ಬ ಕಾಂಗ್ರೆಸ್ ಪಕ್ಷದ ಎಂ ಎಲ್ ಸಿ ಪುಟ್ಟಣ್ಣನವರು ಪ್ರೆಸ್ ಮೀಟ್ ಮಾಡಿ ಹೇಳಿರುವುದು. ಡಿ ಕೆ ಶಿವಕುಮಾರ್ ಅವರಿಗೆ ಒಂದು ಹಠ ಇದೆ, ನಾನು ಏನ್ ಮಾ ಏನ್ ಹೇಳ್ತೀನೋ ಅದನ್ನು ಸಾಧಿಸಬೇಕು ಅನ್ನೋ ಹಠ ಇದೆ, ಸಂಘಟನಾ ಚತುರತೆ ಇದೆ. D K Shivakumar K P C C ಅಧ್ಯಕ್ಷರಾದ ಮೇಲೆ ಕಾಂಗ್ರೆಸ್ ಪಕ್ಷ ಪುಟಿದೇಳ್ತು. ಪರಮೇಶ್ವರ್ ಅವರು ಆಗಿದ್ದಾಗ ಮಂಕಾಗಿದ್ದಂತಹ ಕಾಂಗ್ರೆಸ್ ಪಕ್ಷ ಡಿ ಕೆ ಶಿವಕುಮಾರ್ ಅವರು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಮೇಲೆ, ಕೆಪಿಸಿಸಿ ಅಧ್ಯಕ್ಷರಾದ ಮೇಲೆ ಇವತ್ತಿನ ಕಾಲಮಟ್ಟಕ್ಕೆ ತಂತ್ರಜ್ಞಾನವನ್ನ ಬಳಸಿಕೊಂಡು ಜನರಿಗೆ ತಲುಪುವಂತಹ ವಿಚಾರಗಳಿರ್ಬೋದು, ಸಂಘಟನಾ ಚತುರತೆ ಇರ್ಬೋದು, ಕಾರ್ಯಕರ್ತರನ್ನ ಹುರಿದುಂಬಿಸೋದಿರ್ಬೋದು, ಈ ಎಲ್ಲವೂ ಸಹ ಡಿ ಕೆ ಶಿವಕುಮಾರ್ ಅವರಲ್ಲಿ ಸಂಘಟನಾ ಚತುರತೆ ಇದೆ.
ವಿಧಾನಸಭಾ ಚುನಾವಣೆಯಲ್ಲಿ ಗ್ಯಾರಂಟಿ ಅವರಿಗೆ ಕೈ ಹಿಡಿತೋ ಅಥವಾ ಸಂಘಟನೆ ಚತುರತೆಯಿಂದ ಭಾರತೀಯ ಜನತಾ ಪಕ್ಷವನ್ನು ಮಂಕಾಗಿಸ್ತೋ, ಈ ಎಲ್ಲವೂ ಸಹ ಪ್ಲಸ್ ಆಗಿ ಇವತ್ತು ಕಾಂಗ್ರೆಸ್ ಪಕ್ಷ ನೂರ ಮೂವತ್ತೈದು ಪ್ಲಸ್ ಒಂದು ಸ್ಥಾನ ನೂರ ಮೂವತ್ತಾರು ಸ್ಥಾನ ಗಳಿಸಿದೆ ಅಂತಂದ್ರೆ ಸಾಮಾನ್ಯ ಅಲ್ಲ, ಸಾಮಾನ್ಯ ಅಲ್ಲ. ನರೇಂದ್ರ ಮೋದಿ, ಅಮಿತ್ ಶಾ, ಇಡೀ ಕೇಂದ್ರ ಸರ್ಕಾರದ ಸಚಿವರುಗಳು ಬಂದು ಇಲ್ಲಿ ಪ್ರಧಾನಮಂತ್ರಿಯಾಗಿ ಪ್ರಚಾರ ಮಾಡಿದ್ರು. ಭಾರತೀಯ ಜನತಾ ಪಕ್ಷ ಗಳಿಸಿದ್ದು ಕೇವಲ ಅರವತ್ತಾರು ಮಾತ್ರ, ಜೆಡಿಎಸ್ ಪಕ್ಷ ಗಳಿಸಿದ್ದು ಕೇವಲ ಹತ್ತೊಂಬತ್ತು ಮಾತ್ರ. ನೂರ ಮೂವತ್ತಾರು ಸ್ಥಾನಗಳನ್ನ ಗಳಿಸೋದಕ್ಕೆ ಡಿ ಕೆ ಶಿವಕುಮಾರ್ ಅವರ ಏನು ಪಾತ್ರವೂ ಇದೆ, ಸಿದ್ದರಾಮಯ್ಯನವರ ಪಾತ್ರವೂ ಇದೆ. ಡಿ ಕೆ ಶಿವಕುಮಾರ್ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗ್ತೇನೆ ಅಂತೇಳಿ ಅವರ ಮನಸ್ಸಿನಲ್ಲಿ ಪ್ರತಿಷ್ಠಾಪನೆ ಮಾಡಿಕೊಂಡಿದ್ದಾರೆ. ಇದನ್ನ ಪುಟ್ಟಣ್ಣಯ್ಯನವರ ಕಡೆಯಿಂದ ಹೊರ ಹೊರಗಡೆ ಬಂದಿದೆ, ಮತ್ತಷ್ಟು ಚರ್ಚೆಗಳಾಗ್ತಾ ಇದೆ. ನಮ್ಮ ಚನ್ನಗಿರಿಯ ಶಾಸಕರಾಗಿರುವಂತಹ ಶಿವಗಂಗಾ ಬಸವರಾಜ್ ಅವರು ಹೇಳಿದ್ರು, ಮಂಡ್ಯದ ರವಿ ಗಾಣಿಗ ಅವರು ಸರ್ಕಾರದ ಆರಂಭದಲ್ಲೇ ಹೇಳ್ಬಿಟ್ರು, ಸರ್ಕಾರದ ಆರಂಭದಲ್ಲೇ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳಿದ್ರು. ತಪ್ಪೇನಿಲ್ಲ. ಈ ಹಿಂದೆಲ್ಲ ಕೆ ಪಿ ಸಿ ಸಿ ಯಾರು ರಾಜ್ಯಾಧ್ಯಕ್ಷರಾಗಿರ್ತಾರೋ, ಕೆ ಪಿ ಸಿ ಸಿ ಅಧ್ಯಕ್ಷರು ಯಾರಾಗಿರ್ತಾರೋ ಅವರೇ ಮುಖ್ಯಮಂತ್ರಿ ಆಗಿರುವಂಥದ್ದು ಕಾಂಗ್ರೆಸ್ ಪಕ್ಷದ ಇತಿಹಾಸ. ಎಸ್ ಎಂ ಕೃಷ್ಣ ಅವರು ಇರ್ಬೋದು, ಮತ್ತೆ ಧರಮ್ ಸಿಂಗ್ ಅವರು ಇರ್ಬೋದು, ಯಾರೇ ಆಗಿದ್ರು ಕೆ ಪಿ ಸಿ ಸಿ ರಾಜ್ಯಾಧ್ಯಕ್ಷರೇ ಮುಖ್ಯಮಂತ್ರಿ ಆಗೋದು. ಸಿದ್ದರಾಮಯ್ಯನವರು ಏನು ಕಾಂಗ್ರೆಸ್ ಪಕ್ಷದನ್ನ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತರೋದಕ್ಕೆ ಬಳ್ಳಾರಿ ಪಾದಯಾತ್ರೆ ಮಾಡ್ತಾರೆ. ಅದರ ಯಶಸ್ಸಿನಿಂದ ಎರಡು ಸಾವಿರದ ಏನು ಹದಿಮೂರರಲ್ಲಿ ಅಧಿಕಾರಕ್ಕೆ ಬರುತ್ತೆ. ಎರಡು ಸಾವಿರದ ಹದಿಮೂರರಲ್ಲಿ ಅಧಿಕಾರಕ್ಕೆ ಬಂದಾಗ ಸಿದ್ದರಾಮಯ್ಯನವರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡ್ತಾರೆ. ಎರಡನೇ ಬಾರಿಗೂ ಸಹ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗ್ತಾರೆ. ಗ್ಯಾರಂಟಿಗಳ ಯೋಜನೆಗಳು ಅನುಷ್ಠಾನಗೊಳಿಸಿ ಲೋಕಸಭಾ ಚುನಾವಣೆಯ ರಿಸಲ್ಟ್ ಅಲ್ಲಿ ಗ್ಯಾರಂಟಿಗಳು ಯಾವ ರೀತಿ ಕೆಲಸ ಮಾಡುತ್ತೆ, ಯಾವ ರೀತಿ ಸ್ಥಾನಗಳನ್ನು ತಂದು ಕೊಡುತ್ತೆ, ಇದನ್ನ ಜೂನ್ ನಾಲ್ಕನೇ ತಾರೀಕು ನಮಗೆ ತಿಳಿಯುತ್ತೆ. ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಬೇಕು ಅನ್ನೋದು ಏನು ಅವರ ಬೆಂಬಲಿಗರ ಕೂಗಾಗಿದೆಯಲ್ಲ, ಜೂನ್ ನಾಲ್ಕರ ನಂತರ ಏನಾಗುತ್ತೆ ಅದನ್ನ ನಾವು ಕಾದು ನೋಡ್ಬೇಕಾಗುತ್ತೆ. ಧರ್ಮ ಯುದ್ಧ ಅಂತ ಹೇಳಿದ್ರಲ್ಲ ಮಂಜುನಾಥ ಸ್ವಾಮಿಯ ಸನ್ನಿಧಿನಲ್ಲಿ, ಆ ಧರ್ಮ ಯುದ್ಧ ಇದೇನಾ? ಡಿ ಕೆ ಶಿವಕುಮಾರ್ ಅವ್ರು ಹೇಳಿದ್ರಲ್ಲ ಧರ್ಮ ಯುದ್ಧಕ್ಕೆ ಸಜ್ಜಾಗ್ತಾ ಇದೀವಿ ಅಂತೇಳಿ, ಈ ರಾಜ್ಯದ ಮುಖ್ಯಮಂತ್ರಿ ಆಗೋದಕ್ಕೆ ಧರ್ಮ ಯುದ್ಧಕ್ಕೆ ಧರ್ಮಯುದ್ಧ ಅಂತೇಳಿ ಪದ ಬಳಸಿದ್ರ ಗೊತ್ತಿಲ್ಲ. ಎಲ್ಲದಕ್ಕೂ ಜೂನ್ ನಾಲ್ಕರ ನಂತರ ಇದು ಏನ್ ಆಗಬಹುದು ಅಂತೇಳಿ ನಾವು ವಿಚಾರ ಮಾಡಬೇಕಾಗುತ್ತೆ. ಸ್ನೇಹಿತರೆ, ನಿಮ್ಮ AKSHARA MEDIA ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.
ನೂರಕ್ಕೆ ನೂರು ಭಾಗ ಆಗುವಂತ ಅವಕಾಶಗಳಿದೆ ಸರ್. ನೂರಕ್ಕೆ ನೂರು ಭಾಗ ಆಗುವಂತ ಅವಕಾಶ ಇದೆ ಸರ್. ಆಗ್ಲಿ ಬಿಡಿ ಸರ್. ಯಾವ್ಯಾವ್ದು ಜಿಲ್ಲೆಯವ್ರು ಮಾಡಿದ್ದೀವಿ, ನಮ್ಮ ರಾಮನಗರವರು, ನಮ್ಮ ಜಿಲ್ಲೆಯವರು, ನಮ್ಮೂರ್ ಮಗ, ನಮ್ಮ ಮನೆ ಮಗ, ನಮ್ಮವನು, ನಮ್ ನಮ್ಮ ನೈಬರು.
ಅಲ್ಲ ಸರ್, ಈ ಟರ್ಮಲ್ಲೇ ಆಗ್ಬೋದಾ ಸರ್?
ಆಗ್ಲಿ ಬಿಡಿ ಸರ್. ಅಯ್ಯೋ,
ಈ ಟರ್ಮಲ್ಲೇ ಆಗ್ತಾರಾ?
ಆಗ್ಲಿ ಅಂತ ಆಸೆ ನನಗೆ. ನನ್ನ ವೈಯಕ್ತಿಕ ನಾಳೆನೇ ಆಗ್ಲಿ ಅಂತ ಆಸೆ ಸರ್. ಪಕ್ಷ ಯಾವ ತೀರ್ಮಾನ ಮಾಡ್ತದೆ, ಹೈಕಮಾಂಡ್ ಇದೆ ನಮ್ಮಲ್ಲಿ, ನಿಮ್ಗೆ ಗೊತ್ತು ನಿಮ್ಗೆ. ನಾನ್ ನನ್ನ ತೀರ್ಮಾನ ಅಲ್ವಲ್ಲ. ಏ ನಾವ್ ಐದು ಜನ ಸೇರಿ ತೀರ್ಮಾನ ಮಾಡು ತೀರ್ಮಾನ ಮಾಡಿ ಏನೋ ಮಾಡ್ಬಿಡ್ಬೋದು. ನಮ್ಮಲ್ಲಿ ಇಲ್ವಲ್ಲ ಸರ್. ನಮ್ಮಲ್ಲಿ ಒಂದು ಹೈಕಮಾಂಡ್ ಇದೆ, ಪಕ್ಷ ಅನ್ನೋದಿದೆ, ಅವ್ರು ತೀರ್ಮಾನ ಮಾಡ್ತಾರೆ ಸರ್. ನನ್ನ ಆಸೆ ಕೇಳ್ಕೊಂಡು ನನ್ನ ಇಷ್ಟ ಕೇಳ ಇಷ್ಟ ಕೇಳ್ಕೊಂಡು ಮಾಡೋಂಥ ವ್ಯವಸ್ಥೆ ನಮ್ಮಲ್ಲಿಲ್ಲ.
ನೀವು ಎಂ ಎಲ್ ಸಿ ಆಗಿದ್ದೀರಿ, ಆ ಕಾರಣಕ್ಕೋಸ್ಕರ ಕೇಳ್ತಾ ಇದ್ದೀವಿ. ನೀವೇನಾದ್ರೂ ಹೈಕಮಾಂಡ್ಗೆ ಒತ್ತಾಯ ಮಾಡ್ತೀರಾ?
ನೂರಕ್ಕೆ ನೂರು ಭಾಗ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ಲಿ ಅಂತ ಆಶಿಸ್ತೆ. ಶಿವಕುಮಾರ್ ಪರನೂ ಇದೆ, ಶಿವಕುಮಾರ್ ಮಾಡ್ಬೇಕು ಅಂತ ಹೇಳ್ತೀನಿ. ಕಷ್ಟಪಟ್ಟವ್ರು ಆಗ್ಲಿ ಬಿಡಿ ಸರ್. ಯಾರ್ಯಾರೋ ಬಂದು ಹೆಂಗಂಗ ಆಗ್ಬಿಟ್ಟವ್ರೆ ಹಿತ್ಲ ಬಾಗ್ಲಿಂದ. ಇಂಥವ್ರು ಅಂಥವ್ರು ಅಂತ ಹೇಳಲ್ಲ ನಾನು. ಹಿತ್ಲ ಬಾಗ್ಲಿಂದ ಆಗಿದ್ರೆ ಎಷ್ಟು ಜನ ಇಲ್ಲ ಕರ್ನಾಟಕದಲ್ಲಿ ಸರ್? ಒಬ್ರು ಇಬ್ರಲ್ಲ.
ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವರು ಬೇರೆ ಪಕ್ಷದಿಂದ ಬಂದವರು ಸಿಎಂ.
ಅಲ್ಲ ಸರ್, ನಾನು ಸರ್ ಸಿದ್ದರಾಮಯ್ಯನವ್ರು ಹೋರಾಟ ಸಿದ್ದರಾಮಯ್ಯನವ್ರು ಹೋರಾಟ ಬೇಡ ಸರ್. ಸುಮಾರು ಜನ ಎಲ್ಲೆಲ್ಲಿಂದನೋ ಹೆಂಗೆ ಬಂದು ಆಗ್ಲಿಲ್ಲ ಸರ್ ರಾಜ್ಯದಲ್ಲಿ. ಎಷ್ಟು ಜನ ಆಗ್ಲಿಲ್ಲ ಸರ್?
ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವರು ಒಬ್ರು ಸರ್.
ಸಿದ್ದರಾಮಯ್ಯ ಸಿದ್ದರಾಮಯ್ಯ ಹೋರಾಟದಿಂದ ಆಗಿರೋರು ಸರ್.
ಅಲ್ಲ, ಕುದುರೆ ಬಾಗಿಲಿಂದ ಬಂದ
ಸಿದ್ದರಾಮಯ್ಯನವ್ರ ಲೆಕ್ಕ ನೀವು ಸಿದ್ದರಾಮಯ್ಯನವ್ರು ದೇವೇಗೌಡರ ಹತ್ರ ನೂರಕ್ಕೆ ನೂರು ಭಾಗ ಆಗುವಂತ ಅವಕಾಶಗಳಿದೆ ಸರ್. ನೂರಕ್ಕೆ ನೂರು ಭಾಗ ಆಗುವಂತ ಅವಕಾಶ ಇದೆ ಸರ್. ಆಗ್ಲಿ ಬಿಡಿ ಸರ್. ಯಾವ್ಯಾವ್ದು ಜಿಲ್ಲೆಯವ್ರು ಮಾಡಿದ್ದೀವಿ, ನಮ್ಮ ರಾಮನಗರವರು, ನಮ್ಮ ಜಿಲ್ಲೆಯವರು, ನಮ್ಮೂರ್ ಮಗ, ನಮ್ಮ ಮನೆ ಮಗ, ನಮ್ಮವನು, ನಮ್ ನಮ್ಮ ನೈಬರು.
ಅಲ್ಲ ಸರ್, ಈ ಟರ್ಮಲ್ಲೇ ಆಗ್ಬೋದಾ ಸರ್?
ಆಗ್ಲಿ ಬಿಡಿ ಸರ್. ಅಯ್ಯೋ,
ಈ ಟರ್ಮಲ್ಲೇ ಆಗ್ತಾರಾ?
ಆಗ್ಲಿ ಅಂತ ಆಸೆ ನನಗೆ. ನನ್ನ ವೈಯಕ್ತಿಕ ನಾಳೆನೇ ಆಗ್ಲಿ ಅಂತ ಆಸೆ ಸರ್. ಪಕ್ಷ ಯಾವ ತೀರ್ಮಾನ ಮಾಡ್ತದೆ, ಹೈಕಮಾಂಡ್ ಇದೆ ನಮ್ಮಲ್ಲಿ, ನಿಮ್ಗೆ ಗೊತ್ತು ನಿಮ್ಗೆ. ನಾನ್ ನನ್ನ ತೀರ್ಮಾನ ಅಲ್ವಲ್ಲ. ಏ ನಾವ್ ಐದು ಜನ ಸೇರಿ ತೀರ್ಮಾನ ಮಾಡು ತೀರ್ಮಾನ ಮಾಡಿ ಏನೋ ಮಾಡ್ಬಿಡ್ಬೋದು. ನಮ್ಮಲ್ಲಿ ಇಲ್ವಲ್ಲ ಸರ್. ನಮ್ಮಲ್ಲಿ ಒಂದು ಹೈಕಮಾಂಡ್ ಇದೆ, ಪಕ್ಷ ಅನ್ನೋದಿದೆ, ಅವ್ರು ತೀರ್ಮಾನ ಮಾಡ್ತಾರೆ ಸರ್. ನನ್ನ ಆಸೆ ಕೇಳ್ಕೊಂಡು ನನ್ನ ಇಷ್ಟ ಕೇಳ ಇಷ್ಟ ಕೇಳ್ಕೊಂಡು ಮಾಡೋಂಥ ವ್ಯವಸ್ಥೆ ನಮ್ಮಲ್ಲಿಲ್ಲ.
ನೀವು ಎಂ ಎಲ್ ಸಿ ಆಗಿದ್ದೀರಿ, ಆ ಕಾರಣಕ್ಕೋಸ್ಕರ ಕೇಳ್ತಾ ಇದ್ದೀವಿ. ನೀವೇನಾದ್ರೂ ಹೈಕಮಾಂಡ್ಗೆ ಒತ್ತಾಯ ಮಾಡ್ತೀರಾ?
ನೂರಕ್ಕೆ ನೂರು ಭಾಗ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ಲಿ ಅಂತ ಆಶಿಸ್ತೆ. ಶಿವಕುಮಾರ್ ಪರನೂ ಇದೆ, ಶಿವಕುಮಾರ್ ಮಾಡ್ಬೇಕು ಅಂತ ಹೇಳ್ತೀನಿ. ಕಷ್ಟಪಟ್ಟವ್ರು ಆಗ್ಲಿ ಬಿಡಿ ಸರ್. ಯಾರ್ಯಾರೋ ಬಂದು ಹೆಂಗಂಗ ಆಗ್ಬಿಟ್ಟವ್ರೆ ಹಿತ್ಲ ಬಾಗ್ಲಿಂದ. ಇಂಥವ್ರು ಅಂಥವ್ರು ಅಂತ ಹೇಳಲ್ಲ ನಾನು. ಹಿತ್ಲ ಬಾಗ್ಲಿಂದ ಆಗಿದ್ರೆ ಎಷ್ಟು ಜನ ಇಲ್ಲ ಕರ್ನಾಟಕದಲ್ಲಿ ಸರ್? ಒಬ್ರು ಇಬ್ರಲ್ಲ.
ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವರು ಬೇರೆ ಪಕ್ಷದಿಂದ ಬಂದವರು ಸಿಎಂ.
ಅಲ್ಲ ಸರ್, ನಾನು ಸರ್ ಸಿದ್ದರಾಮಯ್ಯನವ್ರು ಹೋರಾಟ ಸಿದ್ದರಾಮಯ್ಯನವ್ರು ಹೋರಾಟ ಬೇಡ ಸರ್. ಸುಮಾರು ಜನ ಎಲ್ಲೆಲ್ಲಿಂದನೋ ಹೆಂಗೆ ಬಂದು ಆಗ್ಲಿಲ್ಲ ಸರ್ ರಾಜ್ಯದಲ್ಲಿ. ಎಷ್ಟು ಜನ ಆಗ್ಲಿಲ್ಲ ಸರ್?
ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವರು ಒಬ್ರು ಸರ್.
ಸಿದ್ದರಾಮಯ್ಯ ಸಿದ್ದರಾಮಯ್ಯ ಹೋರಾಟದಿಂದ ಆಗಿರೋರು ಸರ್.
ಅಲ್ಲ, ಕುದುರೆ.
ಸಿದ್ದರಾಮಯ್ಯ.